ದೇಶದ ಹೆಸರಾಂತ ಆಭರಣ ತಯಾರಕರ ಅತಿದೊಡ್ಡ the jewellery show ಆಭರಣ ಮೇಳಕ್ಕೆ ಶೆರಟನ್ ಹೋಟೆಲ್ನಲ್ಲಿ ಅದ್ಧೂರಿ ಚಾಲನೆ. ಹೌದು, ನಗರದ ಶೆರಟನ್ ಹೋಟೆಲ್ನಲ್ಲಿ ಇಂದಿನಿಂದ 18ರವರೆಗೆ ನಡೆಯಲಿರುವ ವೈಭವದ the jewellery show ಆಭರಣ ಮೇಳಕ್ಕೆ ಅದ್ಧೂರಿ ಚಾಲನೆ ದೊರೆತಿದೆ. ದೇಶದ 40 ಪ್ರಮುಖ ಪ್ರಶಸ್ತಿ ವಿಜೇತ ಹಾಗೂ ಹೆಸರಾಂತ ಆಭರಣ ತಯಾರಕರು ಭಾಗವಹಿಸಿರುವ ಆಭರಣ ಪ್ರದರ್ಶನ ಮತ್ತು ಮಾರಾಟ ಮೇಳದಲ್ಲಿ ಬಂಗಾರ ಖರೀದಿಗೆ ಉಜ್ವಲ ಅವಕಾಶವಿದೆ. ವಿನ್ಯಾಸ, ಗುಣಮಟ್ಟದ ಆಭರಣಗಳನ್ನು ಕೈಗೆಟುಕುವ ಬೆಲೆಯಲ್ಲಿ ಖರೀದಿಸಲು ಇದು ಸದಾವಕಾಶವಾಗಿದೆ. ಆಭರಣ ಪ್ರದರ್ಶನಕ್ಕೆ ಚಿತ್ರನಟಿ ನಿಶ್ಚಿಕಾ ನಾಯ್ಡು ಚಾಲನೆ ನೀಡಿದರು. ಸಾಮಾಜಿಕ ಉದ್ದಿಮೆದಾರರಾದ ಪಲ್ಲವಿ, ಸಿಟಿ ರವಿ, ಲಕ್ಷ್ಮಿ, ಗೋವಿಂದರಾಜು, ಉದ್ದಿಮೆದಾರರಾದ ಸ್ವಪ್ನ ರೆಡ್ಡಿ, ಕಲಾವಿದರಾದ ಕಲಾ ಗಂಗಾಧರ್, ಫ್ಯಾಷನ್ ಡಿಸೈನರ್ ಅರ್ಪಿತಾ, ರಂದೀಪ್, ಭವ್ಯಗೌಡ ಮತ್ತು ಜಾನಪದ ಗಾಯಕಿ ದಿವ್ಯಾ ಆಲೂರು ಉಪಸ್ಥಿತರಿದ್ದರು.